ನಮಸ್ಕಾರ ವೀಕ್ಷಕರೇ, Kannada Fact Check ಗೆ ಸ್ವಾಗತ. ಸಾಮಾಜಿಕ ಮಾಧ್ಯಮಗಳಾದಂತಹ Facebook, Twitter ಮತ್ತು WhatsApp ಗಳಲ್ಲಿ WhatsApp ಸಂದೇಶಗಳಿಗೆ ಸಂಬಂಧಿಸಿದಂತೆ ಪೋಸ್ಟರ್ ಒಂದನ್ನು ಹಂಚಿಕೊಳ್ಳಲಾಗ್ತಾ ಇದೆ. ಈ ಸಂದೇಶಗಳು WhatsApp ಗ್ರೂಪ್ಗಳಲ್ಲಿ ವ್ಯಾಪಕವಾಗಿ ಹಂಚಿಕೊಳ್ಳಲಾಗ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿ ಸರ್ಕಾರ ನಿಮ್ಮ ಎಲ್ಲಾ ಸಂದೇಶಗಳನ್ನ ಗಮನಿಸುತ್ತಿದೆ ಮತ್ತು WhatsApp ಈ ಸಂದೇಶಗಳನ್ನ ಸರ್ಕಾರಕ್ಕೆ ರವಾನಿಸುತ್ತಿದೆ ಎಂಬುದನ್ನ ಹಂಚಿಕೊಳ್ಳಲಾಗಿದೆ. ಇದರ ಜೊತೆಗೆ WhatsApp ನಲ್ಲಿನ ಟಿಕ್ ಮಾರ್ಕ್ಗಳ ಬಗ್ಗೆನೂ ಕೂಡ ಸುಳ್ಳನ್ನ ಹಂಚಿಕೊಳ್ಳಲಾಗ್ತಾ ಇದೆ. ಒಂದು ಟಿಕ್ ಮಾರ್ಕ್ ಸಂದೇಶವನ್ನು ಕಳಿಸಲಾಗಿದೆ, ಎರಡು ಟಿಕ್ ಸಂದೇಶವನ್ನು ತಲುಪಿಸಲಾಗಿದೆ, ಎರಡು ನೀಲಿ ಟಿಕ್ ಸಂದೇಶವನ್ನ ಓದಲಾಗಿದೆ, ಮೂರು ನೀಲಿ ಟಿಕ್ ಬಂದ್ರೆ ಸರ್ಕಾರದ ಸಂದೇಶವನ್ನು ಗಮನಿಸಿ, ಎರಡು ನೀಲಿ ಮತ್ತು ಒಂದು ಕೆಂಪು ಬಂದ್ರೆ ಸರ್ಕಾರ ನಿಮ್ಮ ವಿರುದ್ಧ ಕ್ರಮ ತೆಗೆದುಕೊಳ್ಳಬಹುದು, ಒಂದು ನೀಲಿ ಮತ್ತು ಎರಡು ಕೆಂಪು ಟಿಕ್ ಮಾರ್ಕ್ಗಳು ಕಂಡು ಬಂದ್ರೆ ಸರ್ಕಾರವು ನಿಮ್ಮ ಮಾಹಿತಿಯನ್ನ ಪರಿಶೀಲಿಸ್ತಾ ಇದೆ, ಮೂರು ಕೆಂಪು ಟಿಕ್ ಮಾರ್ಕ್ಗಳು ಕಂಡು ಬಂದ್ರೆ ಸರ್ಕಾರವು ನಿಮ್ಮ ವಿರುದ್ಧ ಕ್ರಮವನ್ನ ಕೈಗೊಂಡಿದೆ ಮತ್ತು ಶೀಘ್ರದಲ್ಲೇ ನೀವು ನ್ಯಾಯಾಲಯದ ಸಮನ್ಸ್ ಅನ್ನ ಪಡೆಯುತ್ತೀರಿ, ಜವಾಬ್ದಾರಿಯುತ ನಾಗರಿಕರಾಗಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಎಂಬ ಸಂದೇಶವನ್ನ ವ್ಯಾಪಕವಾಗಿ ಹಂಚಿಕೊಳ್ಳಲಾಗ್ತಾ ಇದೆ. ಈ ಕುರಿತು ಪರಿಶೀಲನೆಯನ್ನು ನಡೆಸಿದಾಗ ಎರಡು ಟಿಕ್ ಚಿಹ್ನೆಗೆ ಸಂಬಂಧಿಸಿದಂತೆ ಕರೆಗಳನ್ನ ರೆಕಾರ್ಡಿಂಗ್ ಮಾಡಲಾಗುತ್ತದೆ ಮತ್ತು ಪ್ರತಿ ಸಂದೇಶಗಳ ಮೇಲೂ ನಿಗಾ ಇಡಲಾಗಿದೆ ಎಂದು ಹಂಚಿಕೊಳ್ಳಲಾದ ಸಂದೇಶಗಳ ಹಿನ್ನೆಲೆಯ ವಾಸ್ತವ ಏನು ಅಂತ ಪರಿಶೀಲನೆಯನ್ನು ನಡೆಸಿದಾಗ ವೈರಲ್ ಸಂದೇಶದಲ್ಲಿ ಹೇಳಿರುವ ಅಂಶಗಳು ನಕಲಿ ಅಂತ ಪಿಐಬಿ ತನ್ನ Fact Check ನಲ್ಲಿ ತಿಳಿಸಿದೆ. ಟಿಕ್ ಮಾರ್ಕ್ಗಳಿಗೆ ಸಂಬಂಧಿಸಿದಂತೆ ಮಾಹಿತಿಯನ್ನ WhatsApp ವೆಬ್ಸೈಟ್ ನಲ್ಲಿ ನೋಡಬಹುದಾಗಿದೆ. FAQ ವಿಭಾಗದಲ್ಲಿ ಒಂದೇ ಟಿಕ್ ಮಾರ್ಕ್ ಮತ್ತು ಎರಡು ಟಿಕ್ ಮಾರ್ಕ್ಗಳ ಬಗ್ಗೆ ಮಾಹಿತಿಯನ್ನ ನೀಡಲಾಗಿದೆ. ಆದರೆ ಅವರ ಪ್ಲಾಟ್ಫಾರ್ಮ್ ನಲ್ಲಿ ಮೂರು ಟಿಕ್ ಮಾರ್ಕ್ಗಳ ಬಗ್ಗೆ ಯಾವುದೇ ರೀತಿಯಾದಂತಹ ಉಲ್ಲೇಖ ಇಲ್ಲ. ಹಾಗಾಗಿ WhatsApp ನಲ್ಲಿ ಅಂತಹ ಯಾವುದೇ ಫೀಚರ್ ಇಲ್ಲ. ಇನ್ನು ಸಂದೇಶಗಳ ವಿನಿಮಯಕ್ಕೆ ಸಂಬಂಧಿಸಿದಂತೆ ಇಬ್ಬರನ್ನ ಬಿಟ್ಟು ಮೂರನೇ ವ್ಯಕ್ತಿ ಇಲ್ಲಿಯ ಸಂದೇಶವನ್ನು ಓದಲು ಸಾಧ್ಯವೇ ಅಂತ ಹೇಳಿ ಪರಿಶೀಲನೆಯನ್ನು ನಡೆಸಿದಾಗ ವೆಬ್ಸೈಟ್ ಸರ್ಚ್ ನಲ್ಲಿ ಅಂತಹ ಸಾಧ್ಯತೆಗಳು ಇಲ್ಲ ಅನ್ನುವಂಥದ್ದು ಖಚಿತವಾಗಿದೆ. WhatsApp ನಲ್ಲಿನ ಸಂದೇಶಗಳನ್ನ ಎಂಡ್ ಟು ಎಂಡ್ ಎನ್ಕ್ರಿಪ್ಷನ್ ನೊಂದಿಗೆ ರಕ್ಷಿಸಲಾಗಿದೆ ಅಂತ ತಿಳಿದು ಬಂದಿದೆ. ಆದ್ದರಿಂದ ಸರ್ಕಾರ ಮಾತ್ರವಲ್ಲ, WhatsApp ಕಂಪನಿಯ ಅಧಿಕಾರಿಗಳು ಸಹ ಅವುಗಳನ್ನ ಓದಲು ಸಾಧ್ಯವಾಗುವುದಿಲ್ಲ. ಆದರೆ ಆಪ್ನಲ್ಲಿ ಸಾಫ್ಟ್ವೇರ್ ಮತ್ತು ಭದ್ರತಾ ದೋಷಗಳನ್ನ ಬಳಸಿಕೊಂಡು ಕೆಲವು ವ್ಯಕ್ತಿಗಳು ಕಣ್ಗಾವಲಿನಲ್ಲಿ ಇರಿಸಲಾಗಿದೆ ಅಂತ ಮೇ 2019ರಲ್ಲಿ ವರದಿಯಾಗಿದೆ. ಅಲ್ಲದೆ ಸರ್ಕಾರದ ಏಜೆನ್ಸಿಗಳೊಂದಿಗೆ WhatsApp ಯಾವ ರೀತಿಯ ಮಾಹಿತಿಯನ್ನು ಹಂಚಿಕೊಳ್ಳುತ್ತದೆ ಅಂತ ಹೇಳಿ ಪರಿಶೀಲನೆ ನಡೆಸಿದಾಗ ವೆಬ್ಸೈಟ್ ನಲ್ಲಿ ಪ್ರೊಫೈಲ್ ಫೋಟೋ, ಗ್ರೂಪ್ ಇನ್ಫೋ ಮತ್ತು ಅಡ್ರೆಸ್ ಬುಕ್ ವಿವರಗಳ ಮಾಹಿತಿಯನ್ನ ಮಾತ್ರ ನೀಡ್ತಾರೆ ಅನ್ನೋದು ತಿಳಿದು ಬಂದಿದೆ. ಒಟ್ಟಾರೆಯಾಗಿ ಹೇಳೋದಾದ್ರೆ WhatsApp ನಲ್ಲಿ ಯಾವುದೇ ಮೂರು ಟಿಕ್ ಮಾರ್ಕ್ ನ ವೈಶಿಷ್ಟ್ಯವಿಲ್ಲ. ಅಲ್ಲದೆ ಸರ್ಕಾರದಿಂದ ಸಂದೇಶಗಳನ್ನ ಓದಲು ಸಾಧ್ಯವಾಗುವುದಿಲ್ಲ. ಈ ಸಂದೇಶ 2019ರಿಂದಲೂ ಕೂಡ ಸಾಮಾಜಿಕ ಮಾಧ್ಯಮಗಳಲ್ಲಿ ಹರಿದಾಡ್ತಾ ಇದೆ. ಹಾಗಾಗಿ ಈ ಪೋಸ್ಟ್ ನಲ್ಲಿ ಮಾಡಿದಂತಹ ಪ್ರತಿಪಾದನೆ ತಪ್ಪಾಗಿದೆ ಮತ್ತು ಸುಳ್ಳಿನಿಂದ ಕೂಡಿದೆ.